ಈ ಕಾರ್ಯಕ್ರಮದ ವಿದ್ಯುಕ್ತವಾಗಿ ಉದ್ಘಾಟಿಸಲು ನಮ್ಮೊಂದಿಗೆ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗೌರವಾನ್ವಿತ ಹರಿರಾಮ್ ಶಂಕರ್ ಸರ್ ನಿಮ್ಮನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ರಾಜೇಂದ್ರ ನಾಯಕ್ ಅವರಿದ್ದಾರೆ, ಮತ್ತೆ ನಮ್ಮ ತಹಶೀಲ್ದಾರ್ ಆದಂತಹ ಪ್ರದೀಪ್ ಹುರ್ಡೇಕರ್ ಅವರಿದ್ದಾರೆ. ಈ ಸಂಸ್ಥೆಯ ಪ್ರಾಂಶುಪಾಲರಾದ doctor Shubhakar Acharya, doctor G M Gonda sir ಇದ್ದಾರೆ. ನಮ್ಮ ಜಿಲ್ಲಾ ಸಂಘದ ರಾಜೇಶ್ ಶೆಟ್ಟಿ ಅಲೆವೂರವರು, ವಿನಯ ಪಾಯಸ್ ಅವರು, ನಜೀರ್ ಪುಲ್ಯ ಸರ್ ಅವರನ್ನು ಸಹ ವೇದಿಕೆ ಬರಮಾಡಿಕೊಳ್ತೇವೆ. ನಮ್ಮ ಕಟ್ಟಡ ಸಮಿತಿಯ ಮುಂದಾಳತ್ವವನ್ನು ವಹಿಸಿಕೊಳ್ಳಲಿಕ್ಕಿರುವಂತಹ ಕೆ ಸಿ ರಾಜೇಶ್ ಸರ್ ತಮ್ಮನ್ನ ಸಹ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಬನ್ನಿ ಸರ್. ವಿಶೇಷವಾಗಿ ಪತ್ರಿಕಾ ದಿನಾಚರಣೆ ಜೊತೆಯಲ್ಲಿ ಅತ್ಯಂತ ಈ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಪತ್ರಕರ್ತರನ್ನು ಹೊಂದಿರುವಂತಹ ತಾಲೂಕು ಅದು ನಮ್ಮ ಹೆಮ್ಮೆಯ ಕುಂದಾಪುರ ತಾಲೂಕು. ಆ ಎಲ್ಲ ಪತ್ರಕರ್ತರನ್ನ ಒಂದು ಡೈರೆಕ್ಟರಿ ಅಡಿಯಲ್ಲಿ ತಂದು ಅವರನ್ನ ಸಹ ಗುರುತಿಸಬೇಕು, ಗೌರವಿಸಬೇಕು ಎನ್ನುವ ಅಭಿಲಾಷೆ ಕುಂದಾಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಈ ಬಾರಿ ವಿಶೇಷವಾಗಿ ಮಂಗಳೂರು ಸಮಾಚಾರವನ್ನ ಮೊದಲ ಪತ್ರಿಕೆಯನ್ನ ಮೇಲ್ಭಾಗದಲ್ಲಿ ಇಟ್ಟು ಮತ್ತೆ ಎಲ್ಲ ಪತ್ರಿಕೆ ದೃಶ್ಯ ಮಾಧ್ಯಮಗಳ ಲೋಗೋವನ್ನ ಮತ್ತೆ ಸ್ಥಳೀಯ ಪತ್ರಿಕೆಯ ಲೋಗೋವನ್ನ ಅನಾವರಣಗೊಳಿಸುವುದರ ಮೂಲಕವಾಗಿ ವಿದ್ಯುಕ್ತವಾಗಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಹರಿರಾಮ್ ಶಂಕರ್ ಅವರು ಉದ್ಘಾಟಿಸ್ತಾ ಇದ್ದಾರೆ.
ಅಫಿಷಿಯಲ್ ಲೈಫ್ ಏನು ಕುಂದಾಪುರದಲ್ಲಿ ಎ ಎಸ್ ಪಿ ಆಗಿ ಶುರು ಮಾಡಿದ್ದೇನೆ. ಪೊಲೀಸಿಂಗ್ ಮೋರ್ ಆರ್ ಲೆಸ್ ಹೆಂಗ್ ಪೊಲೀಸಿಂಗ್ ಮಾಡಬೇಕು ಅಂತ ಕಲ್ತಿದ್ದು, ಸಾರ್ವಜನಿಕರೊಟ್ಟಿಗೆ ಹೆಂಗೆ ಒಡನಾಟ ಒಡನಾಟ ಇಟ್ಕೋಬೇಕು ಅಂತದ್ದು ಇವೆಲ್ಲ ಇಲ್ಲೇ ಕುಂದಾಪುರದಲ್ಲೇ ಕಲ್ತಿದ್ದು. ಹಂಗಾಗಿ ಮುಂಚೆ ಹೇಳಿದಾಗ ನನಗೆ ತುಂಬಾ ಅಟ್ಯಾಚ್ಮೆಂಟ್ ಇರುವ ಜಾಗ ಕುಂದಾಪುರ. ಮುಂಚೆ ಒಂದ್ ಒಂದು ವೇದಿಕೆ ಮೇಲೆ ಹೇಳಿದಾಗ ಕುಂದಾಪುರ ಜನತೆ ಎಷ್ಟು ಬೈ ಹಾರ್ಟ್ ಒಳ್ಳೆಯವರಿದ್ದಾರೆ ಅಂತ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಏನಾವುದೊಂದು ಕ್ಲಿಷ್ಟಕರವಾದ ಸಂದರ್ಭ ಬಂದ್ರೆ ನಮ್ಮೊಟ್ಟಿಗೆ ನಿಲ್ತಾರೆ. ಏನಾವುದು ಇಲಾಖೆಗೆ ಸಮಸ್ಯೆ ಆದ್ರೂ, ಪೊಲೀಸ್ ಇಲಾಖೆಗೆ ಸಮಸ್ಯೆ ಆದ್ರೂ ನಮ್ಮೊಟ್ಟಿಗೆ ನಿಲ್ತಾರೆ. ಅದೇ ರೀತಿ ಕುಂದಾಪುರದಲ್ಲಿರುವಂತಹ ಎಲ್ಲಾ ಪತ್ರಕರ್ತ ಮಿತ್ರರು ಸಹ ಕುಂದಾಪುರ ಜನತಾ ಹಾಗೆ ಪೊಲೀಸ್ ಇಲಾಖೆಯೊಟ್ಟಿಗೆ ಏನು ಒಳ್ಳೆ ಕೆಲಸ ಮಾಡಿದ್ರು ನಮ್ಮೊಟ್ಟಿಗೆ ನಿಲ್ತೀವಿ. ಅದಕ್ಕಿಂತ ಹೆಚ್ಚಾಗಿ ನಾನ್ ನೋಡಿದ ಹಾಗೆ ಒಂದು ತಪ್ಪು ಮಾಡಿದ್ರೆ ಇಲಾಖೆಯಿಂದ ಆಗ್ಲಿ ಏನಾವುದು ಲೋಪದೋಷಗಳಿದ್ರೆ ಧೈರ್ಯವಾಗಿ ಅದನ್ನು ಬರೆಯುವಂತಹ ಅಥವಾ ತೋರಿಸುವಂತಹ ಪತ್ರಕರ್ತರು ಇರುವಂತಹ ಒಂದು ಜಾಗ ಕುಂದಾಪುರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಇದೆ. ನಮ್ಮ ಬಗ್ಗೆ ಒಳ್ಳೇದು ಮಾತ್ರ ಬರೆದ್ರೆ ನಾವು ಕೆಲಸದಲ್ಲಿ ರಿಲ್ಯಾಕ್ಸ್ ಆಗಿರ್ತೀವಿ. ನಮ್ಮ ಬಗ್ಗೆ ಕ್ರಿಟಿಕಲ್ ಆಗಿ ಕೆಲವೊಂದು ವಿಷಯಗಳು ಎಲ್ಲಿ ಲೋಪಗಳು ಬರ್ತದೆ ಅದರ ಬಗ್ಗೆ ಬರೆದಾಗ ಮಾತ್ರ ನಾವು ಆ ಸುಧಾರಣೆಗಳನ್ನು ಮಾಡ್ಸಕ್ಕಾಗ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ನೋಡಿದ್ರೆ ಪ್ರೆಸ್ ಏನ್ ಹೇಳ್ತೀವಿ, ಪೊಲೀಸ್ ಇಲಾಖೆ ಅಥವಾ ನಮ್ಮ ಸರ್ಕಾರದ ಕಣ್ಣು ಹಾಗೂ ಕಿವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕೆಲವೊಂದು ವಿಷಯಗಳು, ಕೆಲವೊಂದು ವಿಚಾರಧಾರೆಗಳು ಇವೆಲ್ಲ ತರಬೇಕಾದ್ರೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ, ಪತ್ರ ಪತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಪ್ರಸ್ತಾವಿಸಿದ್ರೆ ಮಾತ್ರ ನಮ್ಮ ಗಮನಕ್ಕೆ ಬರುವಂಥದ್ದು ಸುಮಾರು ವಿಷಯಗಳು. ಆ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ನಮಗೆ ಎಲ್ಲ ಸಾರ್ವಜನಿಕರಿಗೂ ನ್ಯಾಯ ಕೊಡಿಸಕ್ಕಾಗೋದಂತ ನಾನು ಅರ್ಥ ಮಾಡ್ಕೊಳ್ತೇನೆ. ನಮ್ದೇ ಆ ಇವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಗುರುಗಳಾಗಿರುವಂತಹ ಮಧುಕರ್ ಶೆಟ್ಟಿ ಸರ್ ಅವರ ತಂದೆ ಇದೇ ರೀತಿ ವಡ್ಡರ್ಸೆ ರಘುರಾಮ್ ಶೆಟ್ಟರು ಮಾಧ್ಯಮ ಫೀಲ್ಡಲ್ಲಿ ವರ್ಕ್ ಮಾಡಿ ಅವರದ್ದು ಆದರ್ಶಗಳನ್ನು ನೋಡಿ ಕಲ್ತ್ಕೊಂಡು ಆ ರೀತಿಯಲ್ಲಿ ಒಂದು ಒಳ್ಳೆ ಪೊಲೀಸ್ ಆಫೀಸರ್ ಆಗಿ ಅವರ ಜೀವನವನ್ನು ಬದ್ ಬದುಕಿದ್ದವರು ನಮ್ಮ ಮಧುಕರ್ ಶೆಟ್ಟಿ ಸರು. ಅದೇ ರೀತಿಯಲ್ಲಿ ಆ ಆದರ್ಶಗಳನ್ನು ಎಲ್ಲ I P S ಆಫೀಸರ್ಸ್ಗೆ ತರಬೇಕು, ಆಫೀಸರ್ಸ್ಗೂ ಆ ಪಾಠಗಳನ್ನು ಕಲಿಸ್ಬೇಕು ಅಂತ ಆಸೆ ಇದ್ದವರವರು. ಸೊ ಆ ರೀತಿಯಲ್ಲಿ ಮಾಧ್ಯಮ ಹಾಗೂ ಪೊಲೀಸ್ ಇಲಾಖೆ ಮಧ್ಯದಲ್ಲಿರುವಂತಹ ಏನೋ ಒಂದು ನಂಟಿದೆ, ಅದು ತುಂಬಾ ಅಗಾಧವಿದೆ, ಡೀಪ್ ಇದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಮತ್ತೆ ಒಂದು ಆರ್ಟಿಕಲ್ ಅಥವಾ ಒಂದು ನ್ಯೂಸ್ ಅಥವಾ ಒಂದು ಫೋಟೋಗೆ ಎಷ್ಟು ಇಂಪ್ಯಾಕ್ಟ್ ಇರ್ತದೆ ಅಂತ ನಾವು ಎಷ್ಟು ಉದಾಹರಣೆ ಹೇಳಿ ಹೇಳಿದ್ರು ಸಾಕಾಗಲ್ಲ. ಮಾಧ್ಯಮ ಧರ್ಮ ಅಂತ ಹೇಳಿದ್ರೆ ಮುಂಚೆ Press Council of India chairman ಆಗಿ ಮಾರ್ಕಂಡೇಯ ಕಟ್ಜು ಅಂತಿದ್ದವರು ಪ್ರೆಸ್ ಸೆನ್ಸರ್ಶಿಪ್ ತರಬೇಕು, ಪ್ರೆಸ್ ಕಂಟ್ರೋಲ್ ಮಾಡಬೇಕು ಅಂತೆಲ್ಲ ಡಿಸ್ಕಷನ್ ಬಂದಾಗ ಫೈನಲಿ ಕನ್ಕ್ಲೂಷನ್ ಏನಾಗಿದೆ ಅಂತ ಹೇಳಿದ್ರೆ media censorship should be self censorship. ಅವರವರಾಗೆ censorship ಮಾಡಬೇಕಾಗ್ತದೆ. ಏನ್ ಬರೆಯಬಹುದು, ಏನ್ ಬರೆಯಬಾರ್ದು, ಏನ್ ತೋರಿಸ್ಬೋದು, ಏನ್ ತೋರಿಸ್ಬಾರ್ದು. ಕಾನೂನು ಚೌಕಟ್ಟಿನೊಳಗಡೆ ಇರುವಂಥದ್ದು ಒಂದು ವಿಷಯ. ಆದ್ರೆ ಸಾವಿರಾರು ಲಕ್ಷ ಕಟ್ಟಲೆ ಜನ ಟಿವಿ, ನ್ಯೂಸ್ ಪೇಪರ್ ಇದೆಲ್ಲ ನೋಡಿಕೊಂಡು ಅಭಿಪ್ರಾಯವನ್ನು ಫಾರ್ಮ್ ಮಾಡುವಂಥದ್ದು ನಿಮ್ದು ಪದಗಳಿಂದ, ನೀವು ಬರೆಯುವಂತ ವಾಕ್ಯಗಳಿಂದ ಅಥವಾ ನೀವು ತೋರಿಸುವಂತ ವಿಷುವಲ್ಸ್ ಇಂದ ಸಾರ್ವಜನಿಕರು ಒಂದೊಂದು ವಿಷಯಗಳ ಬಗ್ಗೆ ಅಭಿಪ್ರಾಯ ಪಡ್ಕೊಳ್ತಾರೆ. ಹಾಗಾಗಿ ದೇಶ ಏನು ಕಾನ್ಸ್ಟಿಟ್ಯೂಷನಲ್ಲಿ socialist, sovereign socialist, secular democratic republic ಅಂತ ಹೇಳ್ತಾರೆ. ಈ ಮೌಲ್ಯಗಳನ್ನು ಮುಂದುವರಿಸಬೇಕಾದ್ರೆ, ಎಲ್ಲ ಜನರು ಅಕ್ಸೆಪ್ಟ್ ಮಾಡಬೇಕಾದ್ರೆ ನಮ್ಮ ಮೀಡಿಯಾ ರಿಪೋರ್ಟಿಂಗು ಸಹ ಅದೇ ರೀತಿಯಲ್ಲಿ ಆಗ್ಬೇಕು ಅಂತದ್ದು ಎಲ್ಲರದು ಆಸೆ, ಎಲ್ಲರದು ಪ್ರತೀಕ್ಷೆ, ಎಲ್ಲರದು ನಿರೀಕ್ಷೆ. ಹಾಗಾಗಿ ಕುಂದಾಪುರದಲ್ಲಿ ನಾನು ನೋಡಿದ ಪ್ರಕಾರ, ಅಟ್ಲೀಸ್ಟ್ ನನ್ನ ಎಕ್ಸ್ಪೀರಿಯನ್ಸ್ ಇಂದ, ಎಲ್ಲ ರೀತಿಯಲ್ಲಿರುವ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅನ್ನು ಅಪ್ಹೋಲ್ಡ್ ಮಾಡುವಂತಹ ಪತ್ರಕರ್ತರು ಹಾಗೂ ಮಾಧ್ಯಮ ಮಿತ್ರರಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಇವತ್ತು ನಮ್ಮ ಮುಂದೆ ಸುಮಾರು ಜನ ಕಾಲೇಜ್ ಮಕ್ಕಳು ಕೂತಿದ್ದಾರೆ. ಅವರೆಲ್ಲ ಇವತ್ತು ನನ್ನ ಮುಂದೆ ಕೂತ್ಕೊಂಡಿರುವ ಎಲ್ಲ ಮಾಧ್ಯಮ ಮಿತ್ರರು ಅವರು ನೋಡ್ತಾ ಇರ್ತಾರೆ.
ಅತ್ಯಂತ ಭಿನ್ನವಾಗಿ ಈ ಡೈರೆಕ್ಟರಿನ ರೂಪಿಸಲಾಗಿದೆ. ಕುಂದಾಪುರ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುವಂತ ಎಲ್ಲ ಪತ್ರಕರ್ತರನ್ನ ಈ ಡೈರೆಕ್ಟರಿಯಲ್ಲಿ ಒಳಗೊಂಡಿದೆ. ಮುಖಪುಟ ನಮ್ಮ ಶಾಸ್ತ್ರಿ ಪಾರ್ಕಿನ ಶಾಸ್ತ್ರಿ ಮಂಟಪದ ಬಹಳ ಸುಂದರವಾದ ಫೋಟೋವನ್ನ ಹಾಕಲಾಗಿದೆ. ಅದು ನಮ್ಮ ಲ್ಯಾಂಡ್ ಮಾರ್ಕ್. ಅದನ್ನು ಬಳಸಿಕೊಂಡು ಈ ಸುಂದರವಾದಂತ ಡೈರೆಕ್ಟರಿಯನ್ನ ಹೊರತರಲಾಗಿದೆ.
ನಿಜವಾಗಿಯೂ ಬಹಳ ಸಂತೋಷವಾಗ್ತದೆ. ಯಾಕಂತ ಹೇಳಿದ್ರೆ ಪತ್ರಿಕಾ ದಿನಾಚರಣೆ, ಅದರಲ್ಲಿಯೂ ವರದಿಗಾರರು, ಪತ್ರಿಕೆಯ ಕಾರ್ಯಕರ್ತರು ಅವರೆಲ್ಲ ಒಟ್ಟಿನಿಂದ ಆಯೋಜಿಸಿದಂಥ ಈ ಒಂದು ಕಾರ್ಯಕ್ರಮ ನಿಜವಾಗಿಯೂ ಪತ್ರಕರ್ತರು ಅವರ ಜವಾಬ್ದಾರಿ, ಅವರು ಯಾವ ರೀತಿ ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ಕೊಡ್ತಾರೆ ಅಂತ ಹೇಳುವುದು ನಾವು ಹೆಚ್ಚಾಗಿ ಇವತ್ತು ತಿಳಿದುಕೊಳ್ಬೇಕಾದಂಥ ಒಂದು ಸಂಗತಿ.
ಸುಳಿದಿಲ್ಲವಾದ ಹೊಸ ದರುಶನದ ಹೊಳಪುಂ ಪಳಗಿದ್ದ ಮನೆ ಬಿದ್ದ ಕುಂಟ ಕುರುಡನ ತೆರದಿ ತಳಮಳಿಸುತ್ತಿದೆ ಲೋಕ ಮಂಕುತಿಮ್ಮ. ಬಹುಶಃ ಎಂದೋ ಬರೆದಂತಹ ಕಗ್ಗ ಇವತ್ತು ಕೂಡ ನಮ್ಮೆಲ್ಲರ ಬದುಕಿನ ಒಳಗಡೆ ನಾವು ಇಣುಕಿ ನೋಡಿದಾಗ ಇದು ಸತ್ಯ ಅನಿಸ್ತದೆ. ಎಲ್ಲೋ ನಮ್ಮ ಭಕ್ತಿ, ಶ್ರದ್ಧೆ, ಸಂಯಮ, ವಿಶ್ವಾಸ ಬಹಳ ಮುಖ್ಯವಾಗಿ ಮನುಷ್ಯ ಮನುಷ್ಯನನ್ನ ನಂಬುವಂತಹ, ಮನುಷ್ಯ ಮನುಷ್ಯನನ್ನ ವಿಶ್ವಾಸದಿಂದ ಕಾಣುವಂತಹ ಆ ಎಲ್ಲೋ ಒಂದು ಕಡೆ ಅದರಿಂದ ನಾವು ವಿಮುಖರಾಗ್ತಾ ಇದ್ದೇವೆ ಅನ್ನುವಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ನನಗಂತೂ ಸಾಕಷ್ಟು ಸಾರಿ ಅದರ ಒಂದು ಅನುಭವ ಆಗ್ತಾನೆ ಇದೆ. ಹಾಗೆ ಆಲೋಚನೆ ಮಾಡಿದಾಗ ತಮಗೆ ಗೊತ್ತಿದೆ, ಈ ಪತ್ರಕರ್ತರ ಬಹಳ ಮುಖ್ಯವಾದಂತಹ ಜವಾಬ್ದಾರಿ, ಹೊಣೆಗಾರಿಕೆ ಈ ಸಮಾಜದಲ್ಲಿ. ಜೊತೆಗೆ ನಿಮ್ಮ ಎದುರಿಗೆ ನಿಂತಿರುವಂತಹ ನಾನು ಒಬ್ಬ ಶಿಕ್ಷಕನಾಗಿ ಖಂಡಿತವಾಗಿಯೂ ಕೂಡ ನಾನು ಇವತ್ತು ಬೆಳಿಗ್ಗೆ ಆಲೋಚನೆ ಮಾಡ್ತಾ ಇದ್ದೆ. ಹೌದು, ತರಗತಿ ಕೋಣೆಯಲ್ಲಿ ಗಂಟೆಗಟ್ಟಲೆ ಪಾಠ ಮಾಡುವ ನಮಗೆ ಒಂದು ಜವಾಬ್ದಾರಿಯುತವಾದಂತಹ ಹೊಣೆಗಾರಿಕೆಯನ್ನು ಹೊಂದಿರುವಂತಹ, ಸಾಮಾಜಿಕ ಬದ್ಧತೆಯನ್ನು ಹೊಂದಿರುವಂತಹ ಒಂದು ನಾಗರಿಕರನ್ನ ಸೃಷ್ಟಿ ಮಾಡಲಿಕ್ಕೆ ಎಲ್ಲೋ ಒಂದು ಕಡೆ ವೈಫಲ್ಯತೆಯನ್ನ ಅನುಭವಿಸ್ತಾ ಇದ್ದೇವೆ.
ಮಾರ್ಕುಗಳ ಬೆನ್ನೇರಿ ನಾವು ಹೊಂಟಿದ್ದೇವೆ. ನೂರಕ್ಕೆ ನೂರು ಮಾರ್ಕುಗಳನ್ನ ತೆಗೆದವನೇ ಜಯಶಾಲಿ ಅಂತ ಹೇಳಿ ನಾವು ವಿಜೃಂಭಿಸ್ತಾ ಇದ್ದೇವೆ. ಅಲ್ಲಿ ಎಲ್ಲೋ ಒಂದು ಕಡೆ ನಾವು ಹೃದಯ ಸಂಸ್ಕಾರಕ್ಕೆ ಒಳಗಾಗ್ತಾ ಇಲ್ಲ. ಮಾನವೀಯ ಅಂತಃಕರಣದ ಮೂಲ ದ್ರವ್ಯಗಳನ್ನ, ಬದುಕಿನ ದ್ರವ್ಯಗಳನ್ನ ನಾವು ಬಿತ್ತುವಲ್ಲಿ ವಿಫಲರಾಗ್ತಾ ಇದ್ದೇವೆ. ಬಹುಶಃ ತರಗತಿ ಕೋಣೆಯ ಒಳಗಡೆ ನಾನು ಶಿಕ್ಷಕನಾಗಿ ಒಬ್ಬ ವೈಫಲ್ಯತೆಯನ್ನ ಹೊಂದುತ್ತಾ ಇದ್ದೇನೇನೋ ಅನ್ನುವಂತ ಒಂದು ಆಲೋಚನೆಯನ್ನ ನೈತಿಕ ತಳಹದಿಯ ಮೇಲೆ ನಾನು ವಿಚಾರಿಸಿದಾಗ, ಇವತ್ತಿನ ಸಾಮಾಜಿಕ ಪ್ರಕ್ಷುಬ್ಧವಾದಂತಹ ಸ್ಥಿತಿಯಲ್ಲಿ ನಾನು ಕಂಡುಕೊಂಡಾಗ ನನಗೆಲ್ಲೋ ಅನಿಸ್ಲಿಕ್ಕೆ ಹತ್ತದೆ. ಬಹುಶಃ ಈ ಮಂಗಳೂರು ಸಮಾಚಾರ ಅನ್ನುವಂಥ ಪತ್ರಿಕೆ ಹುಟ್ಟಿಕೊಂಡದ್ದೇ ಈ ಸಮಾಜಕ್ಕೆ, ಒಂದು ಜನಸಾಮಾನ್ಯನ ಬದುಕಿಗೆ ಅಭ್ಯುದಯವನ್ನ ಸಾರಬೇಕು, ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ತುಡಿಬೇಕು ಅಂತ ಹೇಳಿ. ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ವಿದ್ಯಾರ್ಥಿಗಳು ಇದ್ದಾರೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಅದರ ಹಿನ್ನೋಟವನ್ನ ಗಮನಿಸೋದಾದ್ರೆ ಜುಲೈ ಒಂದು ಹದಿನೆಂಟುನೂರ ನಲವತ್ತ್ ಮೂರರಲ್ಲಿ ಆರಂಭ ಆಯಿತು ಅಂತೇಳಿ ಹೇಳ್ತಾರೆ. ದೂರದ ಸ್ವಿಟ್ಜರ್ಲ್ಯಾಂಡ್ ನಿಂದ ಬಂದಂತಹ ಬಾಸೆಲ್ ಮಿಷನ್ನ ಹರ್ಮನ್, ರೆವರೆಂಡ್ ಹರ್ಮನ್ ಮೋಗ್ಲಿಂಗ್ ಅನ್ನುವಂಥ ಮಹಾಶಯ ನಮ್ಮ ಕರಾವಳಿಯ ಮಂಗಳೂರಿನಲ್ಲಿ ಈ ಒಂದು ಪತ್ರಿಕೆಯನ್ನ ಆರಂಭಿಸ್ತಾರೆ. ಮಿಷನರಿಯಾಗಿ ಬಂದು ಬಹುಶಃ ಅವರ ಪ್ರಥಮ ಸಂಚಿಕೆಯಲ್ಲಿಯೇ ಪುರಂದರದಾಸರ ಕೀರ್ತನೆಯನ್ನ ಅವರು ಪ್ರಚುರಪಡಿಸ್ತಾರೆ. ನಾನಿಲ್ಲಿ ನಿಮ್ಮ ಗಮನಕ್ಕೆ ತರೋದೇನೋ ಕೇಳಿದ್ರೆ, ಜಾತ್ಯತೀತವಾದಂತಹ, ಧರ್ಮಾತೀತವಾದಂತಹ ಮನುಷ್ಯ ಧರ್ಮಕ್ಕೆ ಅನುಗುಣವಾಗಿ ಈ ಮನುಷ್ಯನ ಒಂದು ಈ ಮಾನವೀಯ ಸಂಬಂಧಗಳನ್ನ ಬೆಸೆಯುವಂತಹ, ಸಕಲರಿಗೂ ಕೂಡ ಸಮಾನತೆಯ ಅವಕಾಶವನ್ನ ಈ ಸಮಾಜದಲ್ಲಿ ಕಲ್ಪಿಸಿಕೊಡಬೇಕು ಅನ್ನುವಂತಹ ಸಾಮಾಜಿಕ ನ್ಯಾಯದ ಒಂದು ಆ ನೆಲೆಗಟ್ಟಿನ ಮೇಲೆ ಬಹುಶಃ ಈ ಪತ್ರಿಕೆಯ ಮೂಲ ಆಶಯ ನಮ್ಮ ಕನ್ನ ಕನ್ನಡದಲ್ಲಿಯೂ ಕೂಡ ಕರ್ನಾಟಕದಲ್ಲಿಯೂ ಕೂಡ ಆರಂಭ ಆಯಿತು ಅಂತೇಳಿ ನನಗೆ ಅನಿಸ್ತದೆ. ಈ ಸಮಾಜದಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಶೋಷಿತರ ಧ್ವನಿಯಾಗಿ, ಈ ನೆಲದ ಕಾನೂನಿಗಾಗಿ ತಮ್ಮ ಲೇಖನಿಯ ಮೂಲಕವಾಗಿ, ಹರಿತವಾದಂತಹ ಅಭಿಪ್ರಾಯದ ಮೂಲಕವಾಗಿ ಈ ಸಮಾಜದ ಓರೆ ಕೋರೆಗಳನ್ನ ತಿದ್ದುವಂತಹ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡುವಂತಹ ಸದಾವಕಾಶ ಬಹುಶಃ ಈ ಪತ್ರಕರ್ತರಿಗೆ ತುಂಬಾ ವಿಪುಲವಾದಂತಹ ಒಂದು ಅವಕಾಶ ಅಂತ ಹೇಳಿ ನನಗೆ ಅನಿಸ್ತದೆ. ಇವತ್ತು ಪತ್ರಿಕೋದ್ಯಮ, ಪತ್ರಿಕೋದ್ಯಮ, ಪತ್ರಿಕೋದ್ಯಮ ಅಂತ ಹೇಳಿ ನಾವು ಮಾತಾಡ್ತೇವೆ. ಈ ಉದ್ಯಮ ಅಂತೇಳಿ ಇಂಗ್ಲಿಷ್ನಲ್ಲಿ ಒಂದು ಶಬ್ದ ಬರ್ತದೆ, ಇಂಡಸ್ಟ್ರಿಯಸ್ ಅಂತ ಹೇಳಿ. ಲಾಭಹಾನಿಗಳ ಆಲೋಚನೆಯನ್ನ ಮಾಡ್ತಾನೆ ಆ ಪತ್ರಿಕೆಯನ್ನು ನಡೆಸುವಂತ ಒಂದು ಉದ್ಯಮ ಆಗ್ತಾ ಹೋದಾಗ ಇಲ್ಲಿ ಎಲ್ಲೋ ಒಂದು ಕಡೆ ಆ ನಮ್ಮ ಮುಕ್ತವಾದಂತಹ ಅಭಿಪ್ರಾಯ ಸ್ವಾತಂತ್ರ್ಯಕ್ಕೆ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಆತಂಕ ಎದುರಾಗ್ತದೆ. ಬಹುಶಃ ಸ್ವಾತಂತ್ರ್ಯ ಸಿಗುವ ಮೊದಲು, ಸ್ವಾತಂತ್ರ್ಯದ ಪೂರ್ವದಲ್ಲಿ ನಮ್ಮ ಪತ್ರಿಕೆಗಳ ಘನವಾದಂತ ಉದ್ದೇಶ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ದಕ್ಕಿಸಿಕೊಡ್ಬೇಕು. ಈಗ ಈಗ ಎಲ್ಲವೂ ಕೂಡ ಈಗ ಈಗಂತೂ ಎ ಐ ಬಂದುಬಿಟ್ಟಿದೆ, ಬಾಯಲ್ಲಿ ಹೇಳಿದ್ರೆ ಬೇಗ ಪ್ರಿಂಟ್ ಆಗ್ತದೆ. ಆದ್ರೆ ಎಲ್ಲೋ ಒಂದು ಕಡೆ ನನ್ನ ಕ್ರಿಯೇಟಿವಿಟಿ ಅನ್ನುವಂಥದ್ದು, ನನ್ನ ಅಂತಸತ್ವ ಅನ್ನುವಂಥದ್ದು, ನನ್ನ ಬರವಣಿಗೆಯ ಶೈಲಿ ಅನ್ನುವಂಥದ್ದು, ನಾನು ಅನುಭವಿಸಿ ಬರೆಯುವಂಥದ್ದು, ಇದೆಲ್ಲವನ್ನು ಕೂಡ ನಾನು ಕಳೆದುಕೊಳ್ತಾ ಇದ್ದೇನೆ. ಈ pen is mightier than sword ಅಂತೇಳಿ ಹೇಳ್ತಾರೆ. ಪತ್ರಕರ್ತರನ್ನೆಲ್ಲ ಕಂಡಾಗ ನನಗೆ ಅದೇ ಅನಿಸುವುದು. ಕೆಲವೊಮ್ಮೆ ಒಂದೊಂದ್ಸಾರಿ ಆತಂಕನೂ ಆಗೋದು, ಕೆಲವೊಮ್ಮೆ ಹೆದರಿಕೆನೂ ಆಗೋದು. ಎಲ್ಲೋ ಒಂದು ಕಡೆ ಮುಕ್ತವಾದಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲಿಕ್ಕೆ ಎಲ್ಲಾದ್ರೂ ಒಂದು ಕಡೆ ತಿರುಚಿ ಹೋಗ್ತದೆಯೇನೋ ಅನ್ನುವಂತ ಭಯನೂ ಕೂಡ, ಆತಂಕನೂ ಕೂಡ ಕಾಡುವಂತ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಹಾಗಾಗಿ ಒಬ್ಬ ಪತ್ರಕರ್ತ ಹೇಗೆ ನಾವು ಪತ್ರಕರ್ತ ಅಂತ ಹೇಳ್ತೇವೆ, ನಾನೊಬ್ಬ ಓದುಗನಾಗಿ ಅಥವಾ ನಿಮ್ಮ ಮಾತುಗಳ ಕೇಳುಗನಾಗಿ, ನಾವು ಜನಸಾಮಾನ್ಯರು ಕೂಡ ಒಂದು ರೀತಿಯಲ್ಲಿ ಪತ್ರಕರ್ತರೇ. ಹಾಗಾಗಿ ಪತ್ರಕರ್ತರಾದವರು ಸದಾ ಎಚ್ಚರದ ಸ್ಥಿತಿಯಲ್ಲಿಯೇ ಇರಬೇಕು ಅನ್ನುವಂಥದ್ದು. ಎಲ್ಲೋ ಒಂದು ಕಡೆ ಪತ್ರ ಪತ್ರಿಕಾ ರಂಗ ಅನ್ನುವಂಥದ್ದು ಅಥವಾ ಪತ್ರಿಕೆ ಅನ್ನುವಂಥದ್ದು ದುರ್ಗಮವಾದಂತಹ ಹಾದಿಯನ್ನ ಹಿಡಿಬಾರದು ಅಂತೇಳಿ ನಮ್ಗೆ ಹಿಟ್ಲರ್ನ ನೆನಪಾಗ್ತದೆ. ಹಿಟ್ಲರ್ ಆ ಒಂದು ಇದನ್ನ ಬಳಸ್ಕೊಂಡು ಎಷ್ಟು ಅಧ್ವಾನಗಳನ್ನ ಸೃಷ್ಟಿಸಿದ ಅಂತ ಹೇಳಿ. ಹಾಗಾಗಿ ಬಹುಶಃ ಈ ಎಲ್ಲ ಆಲೋಚನೆಗಳನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹತ್ತರಿಂದ ಹನ್ನೆರಡು ನಿಮಿಷ ಆಗಿರಬೇಕು ಅಂತೇಳಿ ಭಾವಿಸಿದ್ದೇನೆ. ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಇದ್ದಾರೆ. ವಿದ್ಯಾರ್ಥಿಗಳು, ಈಗ ನೀವು ಹಿರಿಯರಿದ್ದೀರಿ, ನಾವೆಲ್ಲ ಒಂದಿಷ್ಟು ಬದುಕಿನ ಮಾರ್ಗವನ್ನ ಕ್ರಮಿಸಿದ್ದೇವೆ. ವಿದ್ಯಾರ್ಥಿಗಳು ಜರ್ನಲಿಸಂ ಅನ್ನ ಆಯ್ಕೆ ಮಾಡಿಕೊಳ್ಬೇಕು ಅಂತ ಹೇಳಿ ನಾನು ಕೂಡ ನಿಮ್ಮ ಜೊತೆಗೆ ಆ ಸ್ಪಂದಿಸಿ ಹೇಳ್ತಾ ಇದ್ದೇನೆ. ಜರ್ನಲಿಸಂನಲ್ಲಿ ಖಂಡಿತವಾಗಿಯೂ ಕೂಡ ಒಂದು ರೀತಿಯ ಅಡ್ವೆಂಚರಸ್ ಆದಂತಹ ಒಂದು ಸಾಹಸ ಮನೋಭಾವನೆ ರೂಪುಗೊಳ್ಳುತ್ತದೆ ಅಂತೇಳಿ. ಎಲ್ಲೋ ಒಂದು ಕಡೆ ಇದನ್ನೆಲ್ಲ ಮರುಕಟ್ಟುವ, ಯಾವ ಮಂಗಳೂರು ಸಮಾಚಾರ ಪತ್ರಿಕೆಯನ್ನ ತಾವಿಲ್ಲಿ ಆ ಬಿಡುಗಡೆ ಮಾಡಿದ್ರು, ಮತ್ತೆ ಪುನಃ ಬಿಡುಗಡೆ ಮಾಡಿದ್ರು, ನಮ್ಮ ಕಣ್ಣನ್ನ ತೆರೆಸುವಂತಹ ಒಂದು ಬಹಳ ಅರ್ಥಪೂರ್ಣವಾದಂತಹ ಉದ್ಘಾಟನೆಯಲ್ಲಿ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ.
ಮುನ್ನಡೆತಾ ಇದ್ದಾರೆ. ಕಳೆದ ಹಲವು ವರ್ಷಗಳಿಂದ ಕುಂದಾಪುರದ ಹಿರಿಯ ಪತ್ರಕರ್ತರಾಗಿ ಸೇವೆಯನ್ನ ಸಲ್ಲಿಸ್ತಾ ಈ ಬಾರಿ ಸರ್ಕಾರ ಅವರನ್ನ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರಾಗಿ ನೇಮಕ ಮಾಡಿದೆ. ನಮ್ಮ ಹಿರಿಯರಾದಂತಹ ಆನಂದ್ ಸಿ ಕುಂದರ್ ಅವರು ಮತ್ತೆಲ್ಲ ಅತಿಥಿಗಳ ಜೊತೆಯಾಗಿ ಅವರನ್ನ ಗೌರವಿಸಬೇಕು, ಅವರನ್ನ ಅಭಿನಂದಿಸಬೇಕಾಗಿ ಗೌರವಪೂರ್ವಕವಾಗಿ ವಿನಂತಿಯನ್ನ ಮಾಡ್ತೇವೆ.
ಅತ್ಯಂತ ಸಂಭ್ರಮದಿಂದ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಯು ಎಸ್ ಶೆಣೈ ಅವರಿಗೆ ನಮ್ಮ ಪ್ರೀತಿಯ ಗೌರವ. ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೇವೆ. ಇದು ನಮ್ಮ ಪ್ರೀತಿಯ ಸನ್ಮಾನ. ತಮ್ಮ ಸೇವೆಯನ್ನು ಗುರುತಿಸಿಕೊಳ್ತಾ, ಮಾಧ್ಯಮ ಅಕಾಡೆಮಿಯ ಸದಸ್ಯರಾಗಿ ತಾವು ಸಲ್ಲಿಸುವ ಸೇವೆಯನ್ನು ಗುರುತಿಸಿಕೊಳ್ತಾ ನಿಮಗೆ ಕುಂದಾಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಅಂತ ಇದ್ದೀರಿ. ಉದಯಕಾಂತಿ ಪತ್ರಿಕೆಯ ಸಂಪಾದಕರಾಗಿ ಕಳೆದ ಹಲವು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ತಲ್ಲೂರು ಗ್ರಾಮ ಪಂಚಾಯತ್ನ ಸದಸ್ಯರಾಗಿ ತಮ್ಮ ಸೇವೆ ಅನುಪಮವಾದದ್ದು. ನಿಮ್ಮ ಎಲ್ಲ ಹೋರಾಟಗಳನ್ನ ಗಮನಿಸ್ತಾ ನಿಮಗೆ ಅಮೆರಿಕದ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಸಂಶೋಧನಾ ವಿಶ್ವವಿದ್ಯಾಲಯ ನಿಮಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದೆ. ಅಷ್ಟೇ ಅಲ್ಲ, ಕರ್ನಾಟಕ ಸೌರವ ಪ್ರಶಸ್ತಿ ತಮ್ಮ ಮಡಿಲಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ನಿಮ್ಮನ್ನ ಈ ಹೊತ್ತಿನಲ್ಲಿ ಬಹಳ ಸಂಭ್ರಮದಿಂದ ನಿಮ್ಮನ್ನ ಗೌರವಿಸ್ತೇವೆ, ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ನಮ್ಮ ಗೌರವದ ಶಾಲು, ಸ್ಮರಣಿಕೆ, ಫಲಪುಷ್ಪ ಈ ಕಾರ್ಯಕ್ರಮದ ನೆನಪಿಗಾಗಿ ತಮಗೆ ಸಲ್ಲಿಸ್ತಾ ಇದ್ದೇವೆ. ಅತ್ಯಂತ ಹಿರಿಯರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮಗೊಂದು ಪತ್ರಿಕೆಯನ್ನ ಹಸ್ತಾಂತರಿಸುವ ಹೊತ್ತಿದು ಅವರಿಗೆ ವಿಶೇಷವಾಗಿ ವಂದನೆಗಳನ್ನ ಸಲ್ಲಿಸ್ತೇವೆ. ವಿ ಮೋಹನ್ ರಾವ್ ಅವರಿಗೆ ಮತ್ತು ನಮ್ಮ ಎಸ್ ಪಿ ಸಾಹೇಬರಿಗೆ ವಂದನೆಗಳನ್ನ ಸಲ್ಲಿಸ್ತಾ ತಮ್ಮ ವಿ.
ಪತ್ರಿಕಾ ಮಾಧ್ಯಮದವರು ಮುಖ್ಯವಾಗಿ ಇವತ್ತೊಂದು ಒಳ್ಳೆ ಡೈರೆಕ್ಟರಿಯನ್ನ ಬಿಡುಗಡೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೀತಾ ಬಂದಿದೆ. ಆ ಇನ್ನು ಮುಂದೆನೂ ಕೂಡ ಮಾಧ್ಯಮ ಮಿತ್ರರು ಕೂಡ ನಮ್ಮ ಏನು ಸಮಾಜದಲ್ಲಿ, ಯಾಕಂದ್ರೆ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಒಂದು ವರ್ಡಿಂಗ್ಸ್ ಇರ್ಬೋದು, ಒಂದು ಆರ್ಟಿಕಲ್ ಇರ್ಬೋದು, ಬಹಳಷ್ಟು ಜನರಲ್ಲಿ ಮತ್ತೆ ಸಮಾಜದಲ್ಲಿ ಒಂದು ಇಂಪ್ಯಾಕ್ಟ್ ಆಗ್ತಕ್ಕಂಥದ್ದು. ಆ, ಯಾಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣನೇ ಎಲ್ಲರೂ ಪತ್ರಿಕೆ ಓದ್ತಕ್ಕಂಥ ಹವ್ಯಾಸ ಇರ್ತಕ್ಕಂಥವ್ರು, ಹೌದಾ ಈಗ ಆಯ್ತಾ, ಮತ್ತೆ ಏನ್ ಮಾಡ್ಬೇಕು, ಏನ್ ಸುಧಾರಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ವಿಶೇಷವಾಗಿ ನಮ್ಮ ಕುಂದಾಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದವರು ಎಲ್ಲಾ ಪ್ರತಿನಿಧಿಗಳು ಇವತ್ತು ಒಗ್ಗೂಡಿ ಒಂದು ಒಳ್ಳೆ ಕಾರ್ಯಕ್ರಮ ಇದ್ ಮಾಡಿದೀವಿ, ಆ, ಮಾಡಿದ್ದಾರೆ. ಆ ಸಂಘದ ವತಿಯಿಂದ ಎಲ್ಲ ಆ, ಮುಂದಿನ ಎಲ್ಲ ಕಾರ್ಯಕ್ರಮಗಳು ಕೂಡ ತಾಲೂಕು ಆಡಳಿತ ಸಂಪೂರ್ಣ ಸಹಕಾರ ನೀಡುತ್ತೆ ಅಂತ.
Press peoples are considered to be as a brokers of ideas ಅಂತ. ಅಂದ್ರೆ ಮನುಷ್ಯನಲ್ಲಿ ಇರ್ತಕ್ಕಂಥ ಕೆಲವಾರು ಐಡಿಯಾಗಳು, ಯಾವ್ಯಾವ ರೀತಿಯಂತ ಹಲವಾರು ರೀತಿಯಂತ ಐಡಿಯಾಗಳೆಲ್ಲವೂ ಮನುಷ್ಯನಲ್ಲಿ ಸೃಷ್ಟಿ ಆಗ್ತವೆ. ಇಂತಹ ಐಡಿಯಾಗಳನ್ನ ಜನಸಾಮಾನ್ಯರಿಗೆ ತಲುಪಿಸುವಂತ ಕೆಲಸವನ್ನ ಇವ್ರು ಮಾಡ್ತಾರೆ ಅಂತ. ಅಂದ್ರೆ ಏನೇ ಇದ್ರೂ ಕೂಡ ಪತ್ರಿಕಾ ಧರ್ಮವನ್ನ ಪೂರೈಸಿಕೊಡ್ತಾ, ಸಮಾಜದ ಓರುಕೋಳೆಗಳನ್ನ ಜಗತ್ತಿಗೆ ತೋರಿಸ್ತಾ, ಆ ಮೂಲಕ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಕೆಲಸವನ್ನ ನಿರ್ವಹಿಸುವಂತ ಈ ಪತ್ರಿಕಾ ರಂಗ ಪತ್ರಿಕಾ ಮಾಧ್ಯಮದ ಒಂದು ಒಂದು ಶಿಷ್ಟಾಚಾರವನ್ನ ಅಳವಡಿಸಿಕೊಂಡಾಗ ಈ ಪ್ರಜಾಪ್ರಭುತ್ವ ಇನ್ನಷ್ಟು ಉಜ್ವಲವಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಅದೇ ರೀತಿ.
ಪತ್ರಿಕೆಯ ವರದಿಗಾರರು ಅಂತಂದ್ರೆ ಸಮಾಜದ ಮತ್ತು ಅವರ ಮಧ್ಯದಲ್ಲಿ ಒಂದು ಅನ್ಯೋನ್ಯವಾದ ಸಂಬಂಧ ಮುಖ್ಯವಾಗಿ ಇದೆ. ಅದು ಎಲ್ಲ ಜನಗಳಿಗೂ ಸಹ ಗೊತ್ತಿದೆ. ಸಮಾಜದ ಅಂಕು ಡೊಂಕುಗಳನ್ನ, ಓರೆ ಕೋರೆಗಳನ್ನ ಸರಿ ಮಾಡುವಂತ ಒಂದು ಪವಿತ್ರವಾದ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತಂದ್ರೆ ನಮ್ಮ ವರದಿಗಾರ ಮಿತ್ರರು ಅನ್ನೋದಕ್ಕೆ ಅದಕ್ಕೆ ಆ ಯಾವುದೇ ಸಂಶಯ ಇಲ್ಲ.
ಕರ್ನಾಟಕದ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರದ ಅಪ್ಲಿಕೇಟ್ ಪಡೆದ ಒಂದೇ ಒಂದು ಸಂಘಟನೆ ಇರುವುದಂದ್ರೆ ಅದು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ.
ಯಾಕೆ?
ಸುಮಾರು ನಾಲ್ಕೂವರೆ ಸಾವಿರ ಜನ ಪತ್ರಕರ್ತರು ಇದರ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಾರೆ. ಅವರು ಟಿವಿ ಚಾನೆಲ್ ನಲ್ಲಿ ಕೆಲಸ ಮಾಡುವವರು ಮತ್ತು ಪತ್ರಿಕೆಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಕೆಲಸ ಮಾಡುವ ಪತ್ರಕರ್ತರಾಗಿ ಕೆಲಸ ಮಾಡುವ ಶುದ್ಧ ಹಸ್ತದ ಪತ್ರಕರ್ತರಿಗೆ ಮಾತ್ರ ಇದರಲ್ಲಿ ಸದಸ್ಯತ್ವ ದೊರೆಯುತ್ತದೆ. ನಿಮ್ಗೆ ಗೊತ್ತಿರ್ಬೋದು, ಇದರಲ್ಲಿ ಸದಸ್ಯತ್ವ ಎಲ್ಲರಿಗೂ ಕೊಡುದಿಲ್ಲ. ಸದಸ್ಯತ್ವಕ್ಕೆ ಅಪ್ಲಿಕೇಶನ್ ಹಾಕಿದ್ರ ನಂತರ ಅದಕ್ಕೊಂದು ಕಮಿಟಿ ಇರ್ತದೆ. ಅವರು ಅದನ್ನ ಸರಿಯಾಗಿ ವಿಶ್ಲೇಷಣೆ ಮಾಡಿ ಅವರಿಗೆ ಮಾತ್ರ ಸದಸ್ಯತ್ವವನ್ನು ಕೊಡ್ತಾರೆ. ಬೇರೆ ಪತ್ರಕರ್ತರಂತ ಬಂದವರಿಗೆ ಯಾರಿಗೂ ಇದರಲ್ಲಿ ಸದಸ್ಯತ್ವ ದೊರೆಯುವುದಿಲ್ಲ. ಇದನ್ನ ಈಗ ತೊಂಬತ್ತ ಆರನೇ ವರ್ಷವನ್ನ ನಡೆಸುತ್ತಿರುವಂತಹ ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘ ಜಯಚಾಮರಾಜೇಂದ್ರ ಒಡೆಯರಿಂದ ಸ್ಥಾಪನೆಗೊಂಡದ್ದು. ಆನಂತರ ಡಿ ವಿ ಜಿ ಅವರ ಅಧ್ಯಕ್ಷತೆಯಲ್ಲಿ ಬಹಳ ವರ್ಷ ನಡೆದಿದ್ದು, ಈಗ ತೊಂಬತ್ತ ಆರನೇ ವರ್ಷದಲ್ಲಿದೆ. ಉಡುಪಿ ಕಾರ್ಯನಿರತ ಪತ್ರಕರ್ತರ ಸಂಘ ಇಪ್ಪತ್ತೈದು ವರ್ಷ ಕಳೆದು ಇಪ್ಪತ್ತಾರನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತಿರುವ ಈ ಸಂದರ್ಭ ಬಹಳ.
ಮಾಡಿದ್ದಾರೆ. ನಾವೊಂದು ಈಗ ನಮ್ಮ ಭಂಡಾರ್ಕರ್ಸ್ ಕಾಲೇಜಿನವರು ನಮಗೆ ತುಂಬಾ ವರ್ಷದಿಂದ ಈ ಹಿಂದೆ ಡಾಕ್ಟರ್ ಸುಧಾಕರ್ ನಂಬ್ಯಾರ್ ಅಧ್ಯಕ್ಷರಾಗಿದ್ರು, ಹಾಗೆ ನಮ್ಮ ಕೆ ಸಿ ರಾಜೇಶ್ ಅವರು ಕಾರ್ಯದರ್ಶಿ, ಕೇಶವ್ ಸಸಿ ಅವರು ಕೋಶಾಧಿಕಾರಿಗಳಾಗಿದ್ದ ಕಾಲದಲ್ಲಿ ಒಂದು ಆ, ಸುಸಜ್ಜಿತ, ನಾವು ಹಿಂದೆ ಅದಕ್ಕೂ ಮೊದಲು ನಾವು I B ಮತ್ತೆ ಮತ್ತಿತರ ಕಡೆಗಳಲ್ಲಿ ಎಲ್ಲ ಪತ್ರಿಕಾಗೋಷ್ಠಿಗಳಲ್ಲಿ ನಾವು ಭಾಗವಹಿಸ್ತಾ ಇದ್ವು. ನಮ್ಗೊಂದು ಪತ್ರಿಕಾ ಆ, ಕಚೇರಿ ಬೇಕಂತ ಹೇಳ್ಕೊಂಡು ಅವರು ಮುತುವರ್ಜಿಯನ್ನು ವಹಿಸಿಕೊಂಡು, ಹಾಗೆ ಭಂಡಾರ್ಕರ್ಸ್ ಕಾಲೇಜಿನವರ ಸಹಕಾರದಿಂದಾಗಿ ಒಂದು ಸುಸಜ್ಜಿತವಾದ ಪತ್ರಿಕಾ ಪ್ರೆಸ್ ಕ್ಲಬ್ ಅನ್ನ ಮಾಡಿದ್ರು. ನಮ್ಗೆ ಪತ್ರಿಕಾಗೋಷ್ಠಿಗಳನ್ನ ನಡೆಸಲು ತುಂಬಾ ಅನುಕೂಲವಾಗ್ತಿತ್ತು. ಈಗಲೂ ಕೂಡ ನಾವು ಅದರಲ್ಲೇ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇವೆ ಭಂಡಾರ್ಕರ್ಸ್ ಕಾಲೇಜಿನವರ ಒಂದು ಅವಕಾಶದಿಂದ. ಆದ್ರೆ ಅಲ್ಲಿಯೂ ಸಹ ಕೆಲವೊಂದು ತಾಂತ್ರಿಕ ಕಾರಣಗಳಿದೆ ನಮಗೆ, ಅಲ್ಲಿಂದ ನಾವು ತೆರವುಗೊಳಿಸಲೇಬೇಕಾದ ಕೆಲವೊಂದು ಪರಿಸ್ಥಿತಿಗಳು ಇದೆ. ಆದ್ರಿಂದ ನಮ್ಗೆ ಮುಂದೇನು ಎನ್ನುವಂತ ಆಲೋಚನೆ ಬಂದಾಗ ನಾವು ನಮ್ಮದೇ ಆದ ಒಂದು ಕಚೇರಿಯನ್ನ ಹೊಂದ್ಬೇಕು, ಸ್ವಂತ ಕಚೇರಿ. ಯಾಕಂದ್ರೆ ಇನ್ನು ಪುನಃ ಬಾಡಿಗೆ ಮಾಡಿದ್ರೆ ಅದರಲ್ಲಿ ಏನು ಅರ್ಥ ಇಲ್ಲ. ಸ್ವಂತ ಕಚೇರಿಯನ್ನೇ ಕೂಡ ನಾವು ನಿರ್ಮಾಣ ಮಾಡ್ಬೇಕು, ತಗೊಳ್ಬೇಕು ಅಥವಾ ಪರ್ಚೇಸ್ ಅಥವಾ ಏನಾದ್ರು ಮಾಡ್ಬೇಕು ಅನ್ನುವಂತ ಆ ನಿರ್ಧಾರವನ್ನ ನಾವು ಕಾರ್ಯಕಾರಿ ಮಂಡಳಿಯಲ್ಲಿ ತಗೊಂಡು ಅದರ ಬಗ್ಗೆ ನಾವು ಇವತ್ತು ಮಹಾಸಭೆಯಲ್ಲಿ ಚರ್ಚೆಯನ್ನು ಕೂಡ ಮಾಡಿತು. ಅದಕ್ಕೆ ಒಬ್ರು, ಈಗ ನಾವು ನಮ್ಮ ಇದರಲ್ಲಿ ಕೆಲಸ ಮಾಡ್ತೇವೆ, ಒಬ್ರು ದಕ್ಷ ಮುಂದಾಳು ನಮ್ಗೆ ಬೇಕಂತ ಅನಿಸಿದಾಗ ಎಲ್ಲರೂ ಒಕ್ಕೊರಲಿನಿಂದ ನಮ್ಮ ಕೆ ಸಿ ರಾಜೇಶ್ ಅವರ ಹೆಸರನ್ನ ಸೂಚನೆ ಮಾಡಿದ್ರು. ಇದು ನನಗೆ ಸಹ ಸ್ವಲ್ಪ ಸಂಘ, ನನಗೂ ಕೂಡ ಮತ್ತೆ ಸಂಘಕ್ಕೂ ಕೂಡ ಆನೆ ಬಲ ಬಂದಾಗೆ ಆಯ್ತು. ನಾವು ಈ ಒಂದು ಕಾರ್ಯವನ್ನ ಯಶಸ್ವಿಯಾಗಿ ಆ ಮುಗಿಸಿದ್ರೆ ನಮ್ಗೇನು ಸಂಶಯ ಇಲ್ಲ ಅಂತ ನಾನು ಭಾವನೆಯನ್ನ, ನನ್ನ ಭಾವನೆ. ದಯವಿಟ್ಟು ಎಲ್ಲ ಸದಸ್ಯರು ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ನಮ್ಮ ಆತ್ಮೀಯ ಮಿತ್ರರು ಈ ಒಂದು ಕಾರ್ಯಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿ ಎಲ್ಲರಲ್ಲಿಯೂ ಕೂಡ ಕೇಳಿಕೊಳ್ತೇನೆ. ಹಾಗೆ ನಮಗೆ ಪ್ರತಿ ವರ್ಷ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ನಡೆಸಲು ಅವಕಾಶ ನೀಡುತ್ತಿರುವ ಭಂಡಾರ್ಕರ್ಸ್ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಅವರ ಎಲ್ಲ ನಮ್ಮ ಪ್ರಾಂಶುಪಾಲ ಮಂಡಳಿ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೂ ಕೂಡ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನೆಲ್ಲ ಪತ್ರಕರ್ತ ಮಿತ್ರರಿಗೆ ಇನ್ನೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಧನ್ಯವಾದಗಳು.